ನಾವು ನಮ್ಮ ಸಂಘ ಮಂಗಳೂರು ತಾಲೂಕು ಧ್ವನಿ ಬೆಳಕು ಹಾಗೂ ಸಾಮಗ್ರಿಗಳ ಸಂಘ. ಈ ಸಂಘವು 2018ರಲ್ಲಿ ಜೂನ್ ತಿಂಗಳಲ್ಲಿ ಶುರುವಾಯಿತು. ಮಂಗಳೂರು ಧ್ವನಿ ಬೆಳಕು ಅಂದರೆ ಮಂಗಳೂರು ತಾಲೂಕಿನ ಸುತ್ತಮುತ್ತ ಯಾರೆಲ್ಲ ಸೌಂಡ್ ಆ್ಯಂಡ್ ಲೈಟ್ಸ್ ಓನರ್ಸ್ ಇದ್ದಾರೆ ಅವರು ಒಟ್ಟುಗೂಡಿ ಮಾಡಿ 5 ವಲಯದಲ್ಲಿ ವಿಂಗಡಿಸಿದ್ದೇವೆ. ಮೊದಲನೇದಾಗಿ ಮಂಗಳೂರು ನಗರ ವಲಯ, ಮಂಗಳೂರು ಸಿಟಿ ಲಿಮಿಟ್ಸಲ್ಲಿ ಬರುವಂಥ ಎಲ್ಲ ಸ್ಥಳಗಳು, ಮಂಗಳದೇವಿ ಆಗಲಿ, ಜೆಪ್ಪು, ಕಂಕನಾಡಿ, ಆ ಥರ ಎಲ್ಲ ಮಂಗಳೂರು ನಗರ ವಲಯ. ಎರಡನೇದಾಗಿ ಮಂಗಳೂರು ಉಳ್ಳಾಲ ವಲಯ, ಇದರಲ್ಲಿ ನೇತ್ರಾವತಿ ಬ್ರಿಡ್ಜಿ ನಂತರ ಬರುವಂತಹ ಜಾಗಗಳು ತೊಕ್ಕೋಟು, ಬೀರಿ, ಮುಡಿಪು ಎಲ್ಲ, ಇದೆಲ್ಲ ಮಂಗಳೂರು ಉಳ್ಳಾಲ ವಲಯಕ್ಕೆ ಸೇರುತ್ತದೆ. ಹಾಗೆಯೇ ಮಂಗಳೂರು ಸುರತ್ಕಲ್ ವಲಯ, ಇದು ನಮ್ಮ ಕೂಳೂರು ಬ್ರಿಡ್ಜ್ ನಂತರ ಬರುವಂತಹ ಏರಿಯಾಗಳು ಎಲ್ಲ, ಅವರೆಲ್ಲ ಮಂಗಳೂರು ಸುರತ್ಕಲ್ ವಲಯಕ್ಕೆ ಕೆಳಗೆ ಬರುತ್ತಾರೆ. ಹಾಗೆಯೇ ಮಂಗಳೂರು ವಾಮಂಜೂರು ವಲಯ, ವಾಮಂಜೂರು ನೀರು ಮಾರ್ಗ ಅಲ್ಲಿ ಬರುವಂತಹ ಎಲ್ಲ ಸ್ಥಳಗಳು ಎಲ್ಲ ಮಂಗಳೂರು ವಾಮಂಜೂರು, ಮೂಡುಬಿದಿರೆ ಕೂಡ ಬರುತ್ತೆ ವಾಮಂಜೂರು ವಲಯ. ಹಾಗೂ ಕಡೆಯದಾಗಿ ಮಂಗಳೂರು ಕಾವೂರು ವಲಯ, ಕಾವೂರು, ಬಜ್ಪೆ ಅಲ್ಲಿ ಬರುವಂತಹ ಎಲ್ಲ ವಲಯಗಳು, ಎಲ್ಲ ಸ್ಥಳಗಳು ಈ ವಲಯ ಕೆಳಗೆ ಬರುತ್ತದೆ. ಈ 5 ವಲಯಗಳಲ್ಲಿ ನಾವು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಅವರವರು ಅಲ್ಲಿ ಕಾರ್ಯವ್ಯವಹರಿಸಿ ಕಾರ್ಯ ನಡೆಸಿದ್ದಾರೆ. ಎಲ್ಲ ಸಾಮಾಜಿಕ ಕಾರ್ಯ ಹಾಗೂ ಒಳ್ಳೆಯ ಎಲ್ಲ ಶಿಬಿರಗಳು ನಡೆಸಿದ್ದಾರೆ. ಈಗ ಮಂಗಳೂರು ತಾಲೂಕು ಇದು 2018ರಲ್ಲಿ ಶುರುವಾದ ನಂತರ ಗೀತಾ ಎಲೆಕ್ಟ್ರಿಕಲ್ಸ್ನ ಬಿ ಅಶೋಕ್ ಕುಮಾರ್ ಇವರು ಅಧ್ಯಕ್ಷರಾಗಿ, ಸ್ಥಾಪಕ ಅಧ್ಯಕ್ಷರಾಗಿ ನೇಮಕಗೊಂಡರು. ಹಾಗೆಯೇ ಜಯರಾಮ್ ಸೌಂಡ್ಸ್ನ ಜಯರಾಮ್ ಸರ್ ಇವರು ಗೌರವ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದರು. ಇದನ್ನು ಕೇವಲ ನಿಮಗೆ ನಾನು ಗಮನಕ್ಕೆ ತರುವುದು, 35 ಮಾಲಕರು ಮಾತ್ರ ಸೇರಿ ಮಾಡಿದಂತಹ ಈ ಸಂಸ್ಥೆ ಈಗ ಪ್ರಸ್ತುತ 400ಕ್ಕಿಂತ ಮೇಲೆ ಮಾಲಕರು ಇದರಲ್ಲಿ ಸೇರ್ಪಡೆಯಾಗಿದ್ದಾರೆ. ಇವರಿಂದ ನಾವು ವರ್ಷಕ್ಕೆ ಒಂದು ಶುಲ್ಕವನ್ನು ತಗೊಂಡು 400 ಜನಕ್ಕಿಂತ ಮೇಲೆ ಮಾಲಕರು ಇದರಲ್ಲಿ ಈಗಿದ್ದಾರೆ. ನಮ್ಮ ಸಂಘವು ಮಂಗಳೂರಿನ ರಾಧಾಕೃಷ್ಣ ಮಂದಿರ ಅಂದರೆ ಬಾಳಂಭಟ್ ಹಾಲ್ನಲ್ಲಿ ನಮ್ಮ ಕಚೇರಿಯನ್ನು ನಾವು ಇಟ್ಟಿದ್ದೇವೆ. ಹಾಗೆಯೇ ಈ ಸಂಘವು ಹಲವು ಸಾಮಾಜಿಕ ಚಟುವಟಿಕೆ ಹಾಗೂ ಸೋಷಿಯಲ್ ಸರ್ವಿಸನ್ನು ಮಾಡುತ್ತಿದ್ದೇವೆ.
ನಮ್ಮ ಸಂಘವು ಹಲವು ಸಾಮಾಜಿಕ ತೊಡಗಿಕೊಂಡಿರುತ್ತೇವೆ. ನಮ್ಮ ಮಾಲಕರಿಗೆ ಸಂಘದಿಂದ ಯಾವ ಥರದ ಲಾಭವಿದೆ ಅನ್ನೋದಕ್ಕೆ ನಾವು ಅವರಿಗೆ ಜೀವ ವಿಮೆ ಅಂತ ಮಾಡಿದ್ವಿ. ಯಾಕಂದರೆ ಕೆಲಸ ಮಾಡುವಾಗ ನಮ್ಮ ಮಾಲಕರು ಅವರಿಗೆ ಏನಾದರೂ ಆಕ್ಸಿಡೆಂಟ್ಗಳು ಆದರೆ ಅದಕ್ಕೆ ನಾವು 2 ಲಕ್ಷ ವೆಚ್ಚದ ಒಂದು ಜೀವ ವಿಮೆಯನ್ನು ಸಹ ಮಾಡಿದ್ದೇವೆ. ಅಲ್ಲದೆ ಅವರ ಯಾರಿಗೆ ಕೆಲಸ ಮಾಡುವವರಿಗೆ ಸಹ ಹಲವು ಬಾರಿ ನಮ್ಮಲ್ಲಿ ಅಂಥ ಕಂಪ್ಲೇಂಟ್ಗಳು ಬಂದಿದೆ, ಸರ್ ನಮ್ಮ ಹುಡುಗನ ಆಕ್ಸಿಡೆಂಟ್ ಆಗಿದೆ, ನಾವು 1.5 ಲಕ್ಷ ತನಕ ನಾವು ಮಾಲಕರು ಕೈಯಿಂದ ಭರಿಸಿಕೊಂಡು ಅವರಿಗೆ ನಾವು ಹೆಲ್ಪ್ ಮಾಡಿದ್ದೇವೆ. ಈ ಥರದ ಕೆಲಸಗಳು ಮಾಡುವಾಗ ಹಾಗೆಯೇ 2-3 ತಿಂಗಳ ಮೊದಲು ಒಂದು ಹುಡುಗ ಆಕ್ಸಿಡೆಂಟ್ ಆಗಿ ಸತ್ತೋದ. ಆಗ ಅವರ ಮನೆಗೆ ಹೋಗಿ ಪರಿಸ್ಥಿತಿಯನ್ನು ನೋಡಿ ಉಳ್ಳಾಲ ವಲಯದಿಂದ ಅವರಿಗೆ ನಾವು ಇಡೀ ಮನೆಯ ಕೆಲಸವನ್ನು ಮಾಡಿ, ಹಂಚು ಮನೆ ಎಲ್ಲ ಕೆಲಸವನ್ನು ಮಾಡಿಕೊಟ್ಟು ಬಂದಿದ್ದೇವೆ. ಹಾಗೆಯೇ ನಮ್ಮ ಇದರಲ್ಲಿ ನಮ್ಮ ವಲಯ ಎಲ್ಲ ಮಾಲಕರು ನಮ್ಮ ಜೊತೆ ಸೇರಬೇಕು, ಅವರ ಕುಟುಂಬದವರು ನಮ್ಮ ಜೊತೆ ಸೇರಬೇಕು, ನಾವೆಲ್ಲರೂ ಒಂದಾಗಿರಬೇಕು ಅನ್ನೋ ಉದ್ದೇಶದಿಂದ ನಾವು ಕೆಲವು ಕಾರ್ಯಕ್ರಮಗಳನ್ನು ವಲಯ ಮಟ್ಟದಲ್ಲೂ ತಾಲೂಕು ಮಟ್ಟದಲ್ಲೂ ಹಮ್ಮಿಕೊಂಡು ಎಲ್ಲರನ್ನು ಭಾಗಿ ಮಾಡಿಕೊಂಡು ನಾವು ಮುಂದುವರಿಸ್ತಾ ಇದ್ದೇವೆ. ಈ ಸಂಘವನ್ನು ನಾವು ಮಾಡಲು ಮುಖ್ಯ ಉದ್ದೇಶ, ನಾವು lights and sounds ಅನ್ನೋದು ಒಂದು ಸಂಸ್ಥೆ. ಎಲ್ಲಿಯೂ ಏನು ಕಾರ್ಯಕ್ರಮಗಳು ಆಗಲಿ ಅಲ್ಲಿ ಲೈಟ್ ಮತ್ತು ಸೌಂಡ್ ಇಲ್ಲದೆ ಯಾವ ಕಾರ್ಯಕ್ರಮಗಳು ಆಗುವುದಿಲ್ಲ ನಿಮಗೆ ಗೊತ್ತಿರುವ ಪ್ರಕಾರ. ಆದರೆ ಏನಾಗ್ತದೆ, ನಮ್ಮ ಮಾಲಕರಿಗಾಗಲಿ ನಮ್ಮ ಕೆಲಸದವರಿಗಾಗಲಿ ಯಾವ ರೀತಿಯ ರೆಸ್ಪೆಕ್ಟ್ ಅಂತ ಇಲ್ಲ. ನಾವು ನೋಡಿದ ಪ್ರಕಾರ ಒಂದು ನೋಡುವ ಕೀಳು ಮಟ್ಟ. ಅದಕ್ಕೋಸ್ಕರ ನಾವಿನ್ನು ಮುಂದೆ ಒಂದು ಇಂಜಿನಿಯರ್ ಕಲಿತ, ಸೌಂಡ್ ಇಂಜಿನಿಯರ್ ಕಲಿತವರು ಇರ್ತಾರೆ, ಅವರಿಗೆ ಏನು ನಾವು ರೆಸ್ಪೆಕ್ಟ್. ಯಾಕೆಂದರೆ ನಮ್ಮ ಎಲ್ಲ ಮಾಲಕರು ಹಾಗೂ ಕಾರ್ಮಿಕರು ಅವರಷ್ಟು ಇಂಜಿನಿಯರ್ ಒಳ್ಳೆ ನುರಿತವರು ಇರ್ತಾರೆ. ಆದರೆ ಅವರಿಗೆ ಯಾವ ಕಡೆ ಹೋದರೂ ಒಂದು ಮರ್ಯಾದೆ ಅಂತ ಕೊಡುವುದು ಬಹಳ ಕಡಿಮೆ. ಅದಕ್ಕೆ ಇನ್ನು ಮುಂದಕ್ಕೆ ಆದರೂ ಅವರಿಗೆ ಎಲ್ಲರೂ ರೆಸ್ಪೆಕ್ಟ್ ಕೊಡಬೇಕು, ಎಲ್ಲರೂ ಪ್ರೀತಿಯಿಂದ ನೋಡಬೇಕು. ಯಾಕಂತ ಹೇಳಿದರೆ ಲೈಟ್ ಆ್ಯಂಡ್ ಸೌಂಡ್ ಹೇಳಲಿಕ್ಕೆ ಸುಲಭ. ನಿಮ್ಮದೊಂದು ನಾವು ಕಾರ್ಯಕ್ರಮ ಮಾಡ್ತೇವೆ, ಮಾಡಿ ನಾವು ಮನೆಗೆ ಹೋಗೋದು 3-4 ಗಂಟೆಗೆ ಬೆಳಿಗ್ಗೆದು, ಪುನಃ ಬೆಳಿಗ್ಗೆ 7 ಗಂಟೆಗೆ ಎದ್ದು ನಾವು ಹಿಂದೆ ಬರ್ತೇವೆ. ಕೆಲವು ಮಾಲಕರು ಹೇಳೋದುಂಟು, ನಮ್ಮ ಮಕ್ಕಳ ಮುಖ ನೋಡದೆ ಒಂದು ತಿಂಗಳಾಯಿತು. ಯಾಕೆಂದರೆ ಅಂಥ ಸಂದರ್ಭಗಳು ಬರೋದಿಲ್ಲ. ಯಾಕೆಂದರೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ನಂತರ ಒಂದು 7 ಗಂಟೆಯ ಕ್ರಮ, ನಾವು 7 ಗಂಟೆಗೆ ಅಂದರೆ 6 ಗಂಟೆ ಕೆಲಸ ಬಿಟ್ಕೊಡ್ಬೇಕಾಗುತ್ತೆ. ಹಾಗೆ ಇರುವಾಗ ನಾವು ಮನೆಗೆ ಹೋಗೋದು ಯಾವಾಗ, ಊಟ ಮಾಡೋದು ಯಾವಾಗ, ಯಾರು ನಮಗೆ ಕೇಳೋದಿಲ್ಲ. ಊಟ ಮಾಡಿದ್ದೀರಾ, ಮಲಗಿದ್ದೀರಾ ಕೇಳೋದಷ್ಟೇ. ನಮ್ಮ ಕಾರ್ಯಕ್ರಮ ಚೆಂದಾಗಿದೆಯಾ, ಚೆಂದ ಆಗಬೇಕು ಅಷ್ಟೇ. ಇಂತೆಲ್ಲ ಇರುವಾಗ ಅದಕ್ಕೆ ನಾವು ಇನ್ನು ಮುಂದಕ್ಕೆ ಕೆಲವು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂತ ಹೇಳಿದರೆ ಎಲ್ಲಿ ಸೌಂಡ್ ಸಿಸ್ಟಮ್ ಹಾಕಲಿಕ್ಕೆ ಇರಲಿ, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ 10 ಗಂಟೆಯ ನಂತರ ನಾವು ಸೌಂಡನ್ನು ಇಡಬಾರದು ಅಂತ ನಾವೊಂದು ನಮ್ಮ ಕಮಿಟಿಯಲ್ಲಿ ನಾವು ಡಿಸೈಡ್ ಮಾಡಿದ್ದೇವೆ. ಹಾಗೂ ದರದ ವಿಚಾರ, ತುಂಬ ಕಡೆ ಭಾಳ ದರದ ವಿಚಾರಗಳಲ್ಲಿ ತುಂಬ ಕಿತ್ತಾಟ ಇದೆ. ಅದರಿಂದ ನಾವು ನಮ್ಮ ಒಳಗೆ ನಾವು ಕಿತ್ತಾಡುವ ಪರಿಸ್ಥಿತಿಗಳು ಬಂದಿದೆ. ಯಾಕೇಳಿದರೆ ನಾವು ಒಂದು ಕಾರ್ಯಕ್ರಮ ಮಾಡುವಾಗ ಬೇಕಾದೆಲ್ಲದಕ್ಕೆ ನಾವು ಹಣ ಖರ್ಚು ಮಾಡಲಿಕ್ಕೆ ತಯಾರಿರ್ತೀವಿ. ಆದರೂ ನಮ್ಮ ಎಲೆಕ್ಟ್ರಿಕಲ್ ಸೌಂಡಿನವರಿಗೆ ಹಣ ಕೊಡಲಿಕ್ಕೆ ಅವರ ಹತ್ರ ದುಡ್ಡು ಇರೋದಿಲ್ಲ. ಆದರೂ ಸಹ ನಾವು ಒಂದು ಫಿಕ್ಸ್ಡ್ ರೇಟ್ ಅಂತ ನಾವು ಡಿಸೈಡ್ ಮಾಡಿದ್ರೆ ಮುಂದೆ ಹೋಗುವಾಗ ಎಲ್ಲ ಮಾಲಕರು ಸ್ವಲ್ಪ ಒಳ್ಳೆ ರೀತಿಯಲ್ಲಿ, ಅಂದರೆ ಅವ್ರು ಕಷ್ಟಪಡ್ತಾರೆ, ಅವರು ರಿಟೈರ್ಡ್ ಟೈಮ್ನಲ್ಲಿ ಅವ್ರದ್ದು ಏನೂ ಇರೋದಿಲ್ಲ. ಯಾಕೆಂದರೆ ಕಾಂಪಿಟೇಷನ್, ದುಡಿದ ಹಣ ಅವರಲ್ಲಿ ಉಳಿಯುವುದಿಲ್ಲ. ಈಗ ಮಳೆಗಾಲ ಶುರುವಾಯಿತು, ಇನ್ನು 3-4 ತಿಂಗಳವರೆಗೆ ಕೆಲಸಗಳು ಇರುವುದಿಲ್ಲ. ಆಗ ದುಡಿದ ಹಣವನ್ನು ಅವರು ಖರ್ಚು ಮಾಡಬೇಕಾಗುತ್ತೆ. ಪ್ರತ್ಯೇಕವಾಗಿ ನಾವು ಇದರ ಹಿಂದೆ ರಕ್ತ ಶಿಬಿರ, ಮತ್ತು ಬೇರೆಯವರಿಗೆ ಏನು ಮನೆ ರಿಪೇರಿ ಕೆಲಸಗಳು ಮಾಡುತ್ತಾ ಬರುವಾಗ ಈ ವರ್ಷ ನಾವು ಒಂದು ಹೊಸ ಸ್ಕೀಮನ್ನು ಹಾಕಿದ್ದೇವೆ. ನಮ್ಮ ಕಾರ್ ಸ್ಟ್ರೀಟಿನಲ್ಲಿ 186 ವರ್ಷ ಹಿಂದೆ ಶಾಲೆ ಇದೆ. ಆ ಮಕ್ಕಳು 80 ಮಕ್ಕಳಿಗೆ ಪುಸ್ತಕ ಹಾಗೂ ಬ್ಯಾಗನ್ನು ಕೊಡುವ ಕಾರ್ಯಕ್ರಮವನ್ನು ನಾವು ಜೂನ್ 15ಕ್ಕೆ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಇದೇ ಆಹ್ವಾನ ಅಂತ ಎನಿಸ್ಕೊಂಡು ತಾವುಗಳು ಸಹ ಬಂದು ನಮಗೆ ಸಹಕಾರ ಕೊಡಬೇಕಲ್ಲಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಾವು ತುಂಬ ಕಡೆ ಯೋಚನೆ ಮಾಡಿ ಮತ್ತು ನಾವು ನಮ್ಮ MLA ಆದ ವೇದವ್ಯಾಸ್ ಕಾಮತ್ ಹಾಗೂ ಕಾಂಗ್ರೆಸ್ನ ಐವನ್ ಡಿಸೋಜ ಅವರಿಗೆ ನಾವು ಸ್ಪಂದನೆ ಮಾಡುವಾಗ ಅವರು ನಮಗೆ ನೀವು ಸ್ಥಳ ತೋರಿಸಿ, ನಿಮಗೆ ನಾವು ಕಟ್ಟಡ ಕೊಡಲಿಕ್ಕೆ ಸರ್ಕಾರಿ ಸ್ಥಳವನ್ನು ಕೊಡೋದಾಗಿ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಕೆಲಸವನ್ನು ನಾವು ಮುಂದುವರಿಸ್ತೇವೆ. ಯಾಕೆ ಹೇಳಿದರೆ ನಮ್ಮದೊಂದು ಪ್ಲ್ಯಾನಿಂಗ್ ಇದ್ದು ನಮ್ಮ ಮುಂದಿನ ಜನಾಂಗಕ್ಕೆ electrical and sound training centre ಒಂದು ಮಾಡಬೇಕು ಧರ್ಮಾರ್ಥವಾಗಿ. ಆಗ ಅವರು ಇಲ್ಲಿ ಬ್ಯಾಂಗ್ಳೂರು ಹೋಗಿ, ಬಾಂಬೆ ಹೋಗಿ ಟ್ರೈನಿಂಗ್ ಮಾಡಿ ಬರುವಂಥ ಉದ್ದೇಶಗಳು ಇರುವುದಿಲ್ಲ. ಹಾಗೆ ನಮ್ಮ ಮುಂದಿನ ಪೀಳಿಗೆಗೆ ಈ ಕಟ್ಟಡದಿಂದ ಒಳ್ಳೆಯದಾಗಲಿ ಅಂತ ನನ್ನ ಅನಿಸಿಕೆ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com. Web www.cblounge.com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.